ಕೊಂಡು ಮತ್ತೆ ಸಾಗಿ ಬರುತ್ತಿದ್ದಾರೆ. ಹಲವು ವೇಷ, ಹಲವು ಸಂಸ್ಕೃತಿ, ಹಲವು ಆಚಾರ ವಿಚಾರಗಳ ನಾಡು ನಮ್ಮದು ಉಡುಪಿ ಮತ್ತು ದಕ್ಷಿಣ ಕನ್ನಡ. ನಮ್ಮ ಹಿರಿಯರ ಕಾಲದ ಮದುವೆಯ ದಿಬ್ಬಣವನ್ನ ನೆನಪಿಸಿಕೊಂಡು ಸಾಗಿ ಬರುತ್ತಿರುವ ಹಾರಾಡಿ ಗ್ರಾಮ ಪಂಚಾಯತ್, ಬ್ರಹ್ಮಾವರ ತಾಲೂಕು, ಪಂಚ ಶಿವಾಲಯಗಳ ನಾಡು. ಕಪಿಲೇಶ್ವರ, ಕಟಿಲೇಶ್ವರ, ಮಹಾಲಿಂಗೇಶ್ವರ, ಕಾಮೇಶ್ವರ, ಪಂಚ ಶಿವಾಲಯಗಳ ನಾಡು ಇದುವೇ ಹಾರಾಡಿ ಗ್ರಾಮ ಪಂಚಾಯತ್. ಮದುವೆಯ ದಿಬ್ಬಣ, ಗಂಡು ಹೆಣ್ಣಿನ ಆಗಮನ, ಜೇಮ್ಸ್ ರವರ ವಾದ್ಯ ಸಂಗೀತದ ಸುಶ್ರಾವ್ಯವಾದ ವಾದನ, ಇದೆಲ್ಲವನ್ನ ಕಂಡುಕೊಂಡು ಸಾಗಿ ಬರುತ್ತಿರುವಂತಹ ಹಾರಾಡಿ ಗ್ರಾಮ ಪಂಚಾಯತ್. ಅಂದಿನ ಕಾಲವನ್ನ ನೆನಪಿಸಿಕೊಂಡು ಇಂದು ಡಿಜೆ ವಾದನದ ಮೂಲಕವಾಗಿ ದಿಬ್ಬಣ. ಹಾರಾಡಿ ಗ್ರಾಮ ಪಂಚಾಯತ್, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ. ಯಾರ ಗಮನ ಎಲ್ಲಿದೆಯೋ ಗೊತ್ತಿಲ್ಲ, ನಮ್ಮ ಉಡುಪಿ ಜಿಲ್ಲಾಧಿಕಾರಿಯವರ ಗಮನವಂತೂ ಈ ತಂಡದ ಮೇಲೆ ಕೇಂದ್ರೀಕೃತವಾಗಿದೆ. ಇದು ಉಡುಪಿ ಜಿಲ್ಲೆಯ ಟೀಮ್ ಎಂಬ ಅಭಿಮಾನ.
ಅಲ್ಲಿ ಜಾಥಾ ತಂಡದವರು ದಯ- ಅಲ್ಲಿ ಗ್ಯಾಪ್ ಕೊಡಬೇಡಿ, ಆದಷ್ಟು ಬೇಗನೆ, ನಿರಂತರವಾಗಿ ಅಲ್ಲಿ ಗ್ಯಾಪ್ ಕೊಡಬೇಡಿ, ಆದಷ್ಟು ಬೇಗ ಬನ್ನಿ.
ಸರ್, ನಮ್ಮ ಮದುವೆಯ ಸಂಸ್ಕೃತಿಗಳು ಆ ಕಾಲದಲ್ಲಿ
ಧಾರೆಯ ಕಾರ್ಯಕ್ರಮ ನಡೀತಾ ಇದೆ. ಅಕ್ಷತೆಯನ್ನ ಹಾಕ್ತಾ ಇದ್ದಾರೆ.
ಹೆಣ್ಣನ್ನು ಒಪ್ಪಿಸಿಕೊಂಡಿದ್ದಾರೆ.
ಮಾಂಗಲ್ಯ ಸೂತ್ರ ಧಾರಣೆ ಕೂಡ ನಡೀತಿದೆ.
ಎಸ್, ಅಗ್ನಿ ಸಾಕ್ಷಿಯಾಗಿ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರನ್ನ ಸಾಕ್ಷೀಕರಿಸಿಕೊಂಡು ಮಾಂಗಲ್ಯ ಧಾರಣೆ.
ಮಾಂಗಲ್ಯ ಧಾರಣೆ ಕೂಡ ನಡೀತಾ ಇದೆ. ಅತ್ಯಂತ ವಿಶಿಷ್ಟವಾದಂತ, ಅತ್ಯಂತ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂತಹ ಒಂದು ಒಳ್ಳೆಯ ಪಥಸಂಚಲನದ ಥೀಮ್ ಇದೆ. ಯಾವ ಪಂಚಾಯತ್ ಅದು?
ಇದು ಸಾಗಿ ಬರುತ್ತಿದ್ದಾರೆ.
ಪಥಸಂಚಲನ ತಂಡಗಳು ನಿರ.
ಸಾಲಿ.